Soujanya ಒಬ್ಳೇ ಅಲ್ಲ. Who killed Soujanya? ಪೊಲೀಸರ ನಿರ್ಲಕ್ಷ್ಯ, ನಿರಪರಾಧಿಗೆ ಅಪರಾಧಿ ಪಟ್ಟ, ಪ್ರಭಾವಿ ವ್ಯಕ್ತಿ ಬಚಾವಾದ ಕತೆ, ಪ್ರಕರಣ ಮುಚ್ಚಾಕಿದ್ದಂಥ ಪೊಲೀಸ್ಗೆ ಪ್ರಮೋಷನ್. ಒಬ್ಬ ಪ್ರಭಾವಿ ವ್ಯಕ್ತಿ ಜೊತೆಗೆ ಸಂಬಂಧ ಹೊಂದಿದ್ರು. ಎರಡ್ ಸಾವಿರದ ಏಳರಲ್ಲಿ ಹತ್ತೊಂಬತ್ತು ವರ್ಷದ ಐಷಾ ಮೀರಾ ಅನ್ನೋ ಯುವತಿ, ಎರಡ್ ಸಾವಿರದ ಹದಿನೇಳರಲ್ಲಿ ಆಂಧ್ರದ ಕರೂರ್ನಲ್ಲಿ ಹದಿನೇಳು ವರ್ಷದ ಬಾಲಕಿ ಗೀತಾ, ಎರಡ್ ಸಾವಿರದ ಹನ್ನೆರಡರಲ್ಲಿ ಹದಿನೇಳು ವರ್ಷದ ಕಾಲೇಜು ವಿದ್ಯಾರ್ಥಿನಿ ಧರ್ಮಸ್ಥಳದ ಬಳಿ ಇರುವಂತಹ ನಾಲೆಯಲ್ಲಿ ಶವವಾಗಿ ಪತ್ತೆ ಆಗ್ತಾಳೆ. ಸೌಜನ್ಯ ಹಿಂದಿನ ದಿನ ಸಂಜೆಯೇ ಕಾಣೆಯಾಗಿರ್ತಾಳೆ. ಕಾಲೇಜನ್ನ ಮುಗಿಸಿ ಮನೆಗೆ ಹೋಗೋ ದಾರಿಯಲ್ಲೇ ಈಕೆಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿತ್ತು. ಸೌಜನ್ಯ ಮನೆಯಿಂದ ಕೇವಲ ಮುನ್ನೂರು ಮೀಟರ್ ದೂರದ ಅಂತರದಲ್ಲಿ ಈಕೆಯ ದೇಹ ಸಿಕ್ಕಿತ್ತು. ಇಲ್ಲಿ ತನಕ ಸಾವಿರಾರು ಹೋರಾಟಗಳು ನಡೆದಿದೆ. ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆಯಾಗಿ ಹದಿಮೂರು ವರ್ಷಗಳೇ ಕಳೆದಿದೆ. ಆದ್ರೆ ಇಲ್ಲಿ ತನಕ ಅತ್ಯಾಚಾರಿ ಅಥವಾ ಅತ್ಯಾಚಾರಿಗಳು ಸಿಕ್ಬಿದ್ದಿಲ್ಲ. Sameer M D Soujanya case ಬಗ್ಗೆ ವಿಡಿಯೋ ಮಾಡಿದ್ರು. ಇದಾದ ನಂತರ ಮತ್ತೆ ಎಲ್ಲಾ ಕಡೆ ಸೌಜನ್ಯ ಕೇಸ್ ವಿಚಾರ ಸೌಂಡ್ ಆಗೋಕೆ ಶುರುವಾಗತ್ತೆ, ಮತ್ತೆ ಹೋರಾಟಗಳು ಶುರುವಾಗತ್ತೆ. ಈಗ ಮತ್ತೆ ತನಿಖೆ ನಡಿಬೇಕಾಗಿದೆ. ಆದ್ರೆ ಇಲ್ಲಿ ನಾವು ಕೇಳ್ಬೇಕಾದಂಥ ಇನ್ನೊಂದು ಪ್ರಶ್ನೆ ಅಂತಂದ್ರೆ, ಸೌಜನ್ಯ ಕೇಸನ್ನ ಮುಚ್ಚಾಕೋಕೆ ಟ್ರೈ ಮಾಡಿದ್ದ, ಸೌಜನ್ಯ ಕೇಸನ್ನೇ ಡಿಸ್ಟ್ರಾಯ್ ಮಾಡಿದ್ದಂಥ ಪೊಲೀಸರಿಗೆ ಶಿಕ್ಷೆ ಆಗಿದ್ಯಾ? ತೆಲಂಗಾಣದಿಂದ ಕೇರಳದ ತನಕ ಇದೇ ರೀತಿಯ ಘಟನೆಗಳು ನಡೆದಿದೆ. ಅಲ್ಲೂ ಕೂಡ ಅತ್ಯಾಚಾರಿ ಯಾರು ಅನ್ನೋದೇ ಇನ್ನೂ ನಿಗೂಢವಾಗಿ ಉಳಿದಿರೋದು. ತನಿಖೆಯನ್ನ ನಡೆಸದೆ ಪ್ರಕರಣವನ್ನ ಮುಚ್ಚಾಕೋ ಪ್ರಯತ್ನಗಳು ಸಹ ಪೊಲೀಸ್ ಕಡೆಯಿಂದ ಆಗ್ತಾನೆ ಇರತ್ತೆ. ಇನ್ನು ಸೌಜನ್ಯ ಕೇಸಲ್ಲೂ ಸಹ ಮೇನ್ ಆಗಿ ಇಬ್ರು ಪೊಲೀಸರು ತನಿಖೆಯನ್ನ ಸರ್ವನಾಶ ಮಾಡಿದ್ರು. ಅವರೇ ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಆಗ್ಬೇಕಾಗಿದೆ. ನ್ಯಾಯಾಲಯ ಸಹ ಪೊಲೀಸ್ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿತ್ತು. ಪ್ರಕರಣದ ತನಿಖೆ ಮಾಡಿದವರು ಯಾರು ಅಂತ ಕೋರ್ಟ್ ಕೂಡ ಕೇಳಿತ್ತು. ಹಾಗಾದ್ರೆ ಆ ಪೊಲೀಸರು ಯಾರು, ಸೌಜನ್ಯ ಕೇಸ್ ಹೇಗೆ ಡಿಸ್ಟ್ರಾಯ್ ಆಯ್ತು ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹದಿಮೂರು ವರ್ಷ ಕಳೆದ್ರೂ ಸಹ ಸೌಜನ್ಯ ಕೇಸ್ ಇನ್ನೂ ಸಹ ಸೆನ್ಸರ್ ಆಗಿದೆ. ಸಮೀರ್ ಎಂ ಡಿ ವಿಡಿಯೋ ಮಾಡಿ ಪಬ್ಲಿಷ್ ಮಾಡಿದ್ದಕ್ಕೆ ಏನೇನೆಲ್ಲ ಆಯ್ತು ಅಂತ ನಿಮಗೂ ಗೊತ್ತಿದೆ. ಆತನ ಧರ್ಮವನ್ನ ಎಳೆತಂದ್ರು, ಆತನ ವಿರುದ್ಧ ಪೊಲೀಸ್ ಕೇಸ್ ಆಯ್ತು. ಯಾರೂ ಸಹ ಸೌಜನ್ಯಳಿಗೆ ನ್ಯಾಯ ಒದಗಿಸ್ಬೇಕು ಅಂತ ಧ್ವನಿ ಎತ್ತದೇ ಇರೋ ಹಾಗೆ ಮಾಡ್ತಿದ್ದಾರೆ. ಸೌಜನ್ಯ ಪರವಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡಬೇಕು ಅಂತ ಮುಂದೆ ಬಂದವರಿಗೆ ಹೋರಾಟ ಮಾಡೋದಕ್ಕೆ ಪರ್ಮಿಷನ್ ಸಹ ಕೊಡ್ತಾ ಇಲ್ಲ.
ಕಳೆದ ವರ್ಷ EEDINA ಡಾಟ್ ಕಾಮ್ ತಂಡ ಇನ್ವೆಸ್ಟಿಗೇಟ್ ಮಾಡಿದ್ದಂಥ ಪವರ್ಫುಲ್ ವಿಡಿಯೋಗಳನ್ನು ಸಹ ಡಿಲೀಟ್ ಮಾಡಿಸಿದ್ದಾರೆ. ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿನ ಸೌಜನ್ಯ ಫ್ಯಾಮಿಲಿಯನ್ನ ಮಾತನಾಡಿಸಿ ಪೊಲೀಸರು ಸೌಜನ್ಯ ಕೇಸಲ್ಲಿ ಏನೆಲ್ಲ ಮ್ಯಾನಿಪುಲೇಟ್ ಮಾಡಿದ್ದಾರೆ, ಮೆಡಿಕಲ್ ರಿಪೋರ್ಟ್ ಅನ್ನ ಹೇಗೆಲ್ಲ ತಿರುಚಿದ್ದಾರೆ, ಇಡೀ ಕೇಸ್ ಹೇಗೆ ಹಳಿ ತಪ್ಪಿಸಿದ್ದಾರೆ ಅನ್ನೋದನ್ನ ತಿಳಿಸಿದ್ವಿ. ಇದೇ ವಿಚಾರಕ್ಕೆ EEDINA ಡಾಟ್ ಕಾಮ್ ಈಗಲೂ ಸಹ ಲೀಗಲ್ ಆಗಿ ಫೈಟ್ ಮಾಡ್ತಾ ಇದೆ. ಈಗಲೂ ಸಹ ನೋಟಿಸ್ ಮೇಲೆ ನೋಟಿಸ್ಗಳು ಬರ್ತಾ ಇದೆ. ಪೊಲೀಸ್ ವಿಚಾರ ಮಾತಾಡೋಕ್ಕಿಂತ ಮೊದಲು ಶಾರ್ಟ್ ಆಗಿ ಸೌಜನ್ಯ ಕೇಸ್ ಬಗ್ಗೆ ರೀಕ್ಯಾಪ್ ಮಾಡೋಣ. ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡಕ್ಕೆ ಸೌಜನ್ಯ ಕಾಲೇಜನ್ನ ಮುಗಿಸಿ ಬಸ್ ಇಳಿದು ಮನೆಗೆ ನಡ್ಕೊಂಡು ಹೋಗ್ತಾಳೆ. ಆದ್ರೆ ಆಕೆ ಮನೆಗೆ ಹೋಗಿಲ್ಲ. ಮನೆಗೆ ಮಗಳು ಬಂದಿಲ್ಲ ಅಂತ ಅವರ ಕುಟುಂಬ ಆಕೆಯನ್ನ ಹುಡುಕೋಕ್ ಶುರು ಮಾಡ್ತಾರೆ. ಆದ್ರೆ ಸೌಜನ್ಯ ಮರುದಿನ ಮನೆಯಿಂದ ಸುಮಾರು ಮುನ್ನೂರು ಮೀಟರ್ ದೂರದಲ್ಲೇ ಆಕೆಯ ದೇಹ ಅರೆಬೆತ್ತಲಾಗಿ ಸಿಕ್ಕತ್ತೆ. ಆಕೆಯ ಕೈಗಳನ್ನ ಮರವೊಂದಕ್ಕೆ ಆಕೆಯದ್ದೇ ದುಪ್ಪಟ್ಟದಿಂದ ಸಡಿಲವಾಗಿ ಕಟ್ಟಲಾಗಿತ್ತು. ಆಕೆಯ ಕಾಲಿನಲ್ಲಿ ರಕ್ತ ಸೋರ್ತಾ ಇತ್ತು. ಆಕೆಯನ್ನ ಅತ್ಯಾಚಾರಗೈದು ಹತ್ಯೆ ಮಾಡಲಾಗಿತ್ತು. ಅತ್ಯಾಚಾರವನ್ನ ಮರೆಮಾಚೋಕೆ ಅಪರಾಧಿಗಳು ಆಕೆಯ ಮರ್ಮಾಂಗಕ್ಕೆ ಮಣ್ಣು ಹಾಕಿದ್ರು. ಆಕೆಯ ಮೃತದೇಹ ಕಂಡ ಕುಟುಂಬದ ಆಕ್ರಂದನ ಮುಗಿಲ್ ಮುಟ್ಟಿತ್ತು. ಈಗ ನಾವು ಒಬ್ಬ ಡಿಟೆಕ್ಟಿವ್ ಆಗಿ ಥಿಂಕ್ ಮಾಡೋಣ. ಸಪೋಸ್ ನಮ್ಮ ಮನೇಲೇ ಯಾರಾದ್ರೂ ಕಳೆದು ಹೋದ್ರೆ ನಾವ್ ಏನ್ ಮಾಡ್ತೀವಿ, ಅಥವಾ ಪೊಲೀಸರು ಏನ್ ಮಾಡ್ತಾರೆ, ಆ ತನಿಖೆನ ಹೇಗ್ ಮಾಡ್ತಾರೆ, ಅವರು ಕೊನೆ ಬಾರಿ ಎಲ್ ಕಂಡಿದ್ರು, ಯಾರನ್ನ ಮೀಟ್ ಆಗಿದ್ರು, ಅಲ್ಲಿ ಸುತ್ತಮುತ್ತ ಇರುವಂಥ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಸಹ ಚೆಕ್ ಮಾಡಿ ಟ್ರೈ ಮಾಡ್ತಾರೆ. ಆದ್ರೆ ಈ ಕೇಸಲ್ಲಿ ಅದು ಆಗೇ ಇಲ್ಲ. ಸೌಜನ್ಯ ನಡ್ಕೊಂಡು ಹೋಗುವಂಥ ದಾರಿಯಲ್ಲಿ ಪ್ರಕೃತಿ ಚಿಕಿತ್ಸಾ ಮತ್ತು ಯೋಗ ವಿಜ್ಞಾನಗಳ ಸಂಶೋಧನಾ ಕೇಂದ್ರ ಇತ್ತು. ಆ ಕೇಂದ್ರದ ಹೊರಗೆ ಒಂದು C C T V camera ಕೂಡ ಇತ್ತು. ಆದ್ರೆ ಈ ಪ್ರಕರಣದ ತನಿಖೆ ಮಾಡ್ತಾ ಇದ್ದಂಥ ಪೊಲೀಸ್ ಅಧಿಕಾರಿ ಯೋಗೇಶ್ ನಾಯ್ಕ್ ಅಲ್ಲಿರುವಂಥ ಸಿ ಸಿ ಟಿ ವಿ ಕ್ಯಾಮ್ರಾದ ಫೂಟೇಜ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳೋ ಗೋಜಿಗೆ ಹೋಗಿಲ್ಲ. ಮರುದಿನ ಸೌಜನ್ಯ ಮೃತದೇಹ ಸಿಕ್ಕಾಗ ನೂರಾರು ಜನ ಆ ಜಾಗಕ್ಕೆ ಜಮಾಯಿಸಿದ್ರು. ಆದ್ರೆ ಜನರನ್ನ ಕಂಟ್ರೋಲ್ ಮಾಡುವಲ್ಲಿಯೂ ಸಹ ಪೊಲೀಸರು ಎಡವಿದ್ರು. ಕ್ರೈಮ್ ಸೀನ್ ಅಥವಾ ಅಪರಾಧ ನಡೆದಂತಹ ಸ್ಥಳದ ವಿಡಿಯೋ ಚಿತ್ರೀಕರಣವನ್ನು ಸಹ ಸರಿಯಾಗಿ ಮಾಡ್ಕೊಳ್ಳಿಲ್ಲ. ಮೃತದೇಹ ಸಿಕ್ಕ ಸ್ಥಳವನ್ನ ಸರಿಯಾಗಿ ಎಕ್ಸಾಮಿನ್ ಮಾಡಲಿಲ್ಲ. ಮೃತದೇಹದ ಪಕ್ಕಕ್ಕೆ ಒಂದು ಸಣ್ಣ ಚೀಟಿ ಕೂಡ ಬಿದ್ದಿತ್ತು, ಅದನ್ನು ಸಹ ಎಕ್ಸಾಮಿನ್ ಮಾಡೋಕೆ ತಗೊಂಡಿಲ್ಲ. ಈ ಎಲ್ಲಾ ವಿಚಾರಗಳನ್ನ ಕೋರ್ಟ್ ಕೂಡ ನೋಟ್ ಮಾಡ್ಕೊಂಡಿದೆ. ವಿಕ್ಟಿಮ್ ಬಾಡಿಯಲ್ಲಿ ಹಲವಾರು ಸಾಕ್ಷಿಗಳಿತ್ತು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಘಟನೆ ಹೇಗಾಯ್ತು, ಯಾವಾಗಾಯ್ತು, ಏನೆಲ್ಲ ಆಯ್ತು ಅನ್ನೋದ್ರ ಇಂಚಿಂಚು ಮಾಹಿತಿಯನ್ನು ಸಹ ಸಿಗತ್ತೆ. ಆದ್ರೆ ಸೌಜನ್ಯ ಪೋಸ್ಟ್ ಮಾರ್ಟಮ್ ಅನ್ನ ಅರೆಬರೆ ಬೆಳಕಿರೋ ಕೋಣೆಯಲ್ಲಿ ಮಾಡಲಾಗಿದೆ. ಸಾಕ್ಷಿಗಳನ್ನ ಸರಿಯಾಗಿ ಕಲೆಕ್ಟ್ ಮಾಡಿಲ್ಲ. ಸೌಜನ್ಯಾಳ ಇಂಟರ್ನಲ್ ಆರ್ಗನ್ಸ್ಗಳನ್ನ ಪರೀಕ್ಷೆ ಕೂಡ ಮಾಡಿಸಿಲ್ಲ. ಪ್ರಕರಣ ಮತ್ತೂ ವರ್ಸ್ಟ್ ಆಗಿದ್ದು ಯಾವಾಗ ಗೊತ್ತಾ? ಸೌಜನ್ಯಾಳ ಅಂಡರ್ವೇರ್ ಕ್ರೈಮ್ ಸ್ಪಾಟ್ ಅಲ್ಲಿ ಸಿಕ್ಕಿರ್ಲಿಲ್ಲ ಅಥವಾ ಅವಳ ಮೈ ಮೇಲೂ ಇದ್ದಿರ್ಲಿಲ್ಲ. ಸೌಜನ್ಯ ದೇಹ ಸಿಕ್ಕ ಎರಡು ದಿನದ ನಂತರ ಪೊಲೀಸರು ಸೌಜನ್ಯ ಬಳಸ್ತಾ ಇದ್ದಂಥ ಬೇರೆ ಅಂಡರ್ವೇರ್ ಅನ್ನ ಅವಳ ಮನೆಗೆ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಇದನ್ನ ಪೊಲೀಸರ ಬಳಿ ಕೇಳಿದಾಗ ವೆರಿಫಿಕೇಶನ್ ಮಾಡೋಕ್ ತಗೊಂಡಿದ್ದು ಅಂತ ಕೂಡ ಹೇಳಿದ್ದಾರೆ.
ಇನ್ನು ಸಂತೋಷ್ ರಾವ್ ಅನ್ನೋ ವ್ಯಕ್ತಿಯನ್ನ ಮಲ್ಲಿಕ್ ಜೈನ್, ಉದಯ್ ಜೈನ್ ಹಾಗೂ ಧೀರಜ್ ಜೈನ್ ಈ ಮೂವರು ಸೇರ್ಕೊಂಡು ಹೊಡೆದು ಎಳ್ಕೊಂಡು ಹೋಗಿ ಪೊಲೀಸರಿಗೆ ಒಪ್ಸಿ ಇವನೇ ಅತ್ಯಾಚಾರ ಮಾಡಿದ್ದು ಅಂತ ಹೇಳ್ತಾರೆ. ಸೊ ನಂತರ ಪೊಲೀಸರು ಸರ್ಚ್ ಮಾಡಿ ಸಂತೋಷ್ ರಾವ್ ಬಳಿ ಸಿಕ್ಕಿದೆ ಅಂತ ಪೊಲೀಸರು ಹೇಳಿದಂಥ ಅಂಡರ್ವೇರ್ Soujanya ಮನೆಯಿಂದ ಪೊಲೀಸರು ಕಲೆಕ್ಟ್ ಮಾಡಿದ್ದಾಗಿತ್ತು ಅಂತ ಸಹ Soujanya ಫ್ಯಾಮಿಲಿ ಹೇಳಿದೆ. ಇದು ಹೇಗೆ Soujanya ಫ್ಯಾಮಿಲಿಗೆ ಗೊತ್ತಾಯ್ತು ಅಂತಂದ್ರೆ, ಪೊಲೀಸರು Soujanya ಮನೆಗೆ ಅಂಡರ್ ಗಾರ್ಮೆಂಟ್ ತಗೊಳ್ಳೋಕೆ ಅಂತ ಬಂದಿದ್ದಾಗ Soujanya ಅವರ ಅಮ್ಮ ಆ ಅಂಡರ್ವೇರ್ಗೆ ಒಂದು ಹೊಲಿಗೆಯನ್ನು ಹಾಕಿ ಕಳಿಸಿರ್ತಾರೆ. ಸೊ ಸಂತೋಷ್ ಬ್ಯಾಗ್ ಅಲ್ಲಿ ಸಿಕ್ಕಿದ್ದು ಇದೇ ಅಂಡರ್ ಗಾರ್ಮೆಂಟ್ ಅಂತ Soujanya ಫ್ಯಾಮಿಲಿಗೆ ತೋರಿಸಿದಾಗ Soujanya ಅಮ್ಮನಿಗೆ ಗೊತ್ತಾಗಿದ್ದು ಆ ದಿನ ಪೊಲೀಸರು ಮನೆಯಿಂದ ಕಲೆಕ್ಟ್ ಮಾಡ್ಕೊಂಡು ಹೋಗಿರುವಂತಹ ಅಂಡರ್ವೇರ್ ಇದು ಅಂತ.
ಮನೆಯಿಂದ ಮರು ದಿವಸ ಸಂತೋಷ್ ರಾವ್ ಸಿಕ್ಕಿದ ದಿವಸ ಹೊಲ ಉಡುಪು ಇದೆಯಲ್ಲ ಸರ್, ಅದು ಮನೆಯಿಂದ ತೆಕ್ಕೊಂಡೋಗಿದ್ದಾರೆ. ಅದಕ್ಕೆ ನಾವು ಒಂದು ಗುರುತಿಗೆ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ, ನೂಲಿನ ಒಂದು ಬಿಳಿ ನೂಲಿನ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ. ಅದನ್ನೇ ತನಿಖೆಗೆ ಅವರಲ್ಲಿ ಇಟ್ಟಿದ್ದಾರೆ.
ಕೊನೆಗೆ Soujanya ಫ್ಯಾಮಿಲಿಗೆ ಸಂತೋಷ್ ರಾವನ್ನ ಹಿಡ್ಕೊಟ್ಟಂಥ ಮಲ್ಲಿಕ್ ಜೈನ್, ಉದಯ್ ಜೈನ್, ಧೀರಜ್ ಜೈನ್ ಹಾಗೂ ನಿಶ್ಚಲ್ ಜೈನ್ ಮೇಲೇನೆ ಅನುಮಾನ ಬರುತ್ತೆ. ಈ ಅತ್ಯಾಚಾರ ಹಾಗೂ ಕೊಲೆ ಹಿಂದೆ ಈ ನಾಲ್ಕು ಜನರ ಕೈವಾಡ ಇದೆ ಅಂತ ಫ್ಯಾಮಿಲಿ ಹೇಳುತ್ತೆ. ಈ ನಾಲ್ಕು ಜನ ಸಹ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಪ್ರಭಾವಿ ವ್ಯಕ್ತಿ ಜೊತೆಗೆ ಸಂಬಂಧವನ್ನ ಹೊಂದಿದ್ರು. ಈ ನಾಲ್ಕರನ್ನು ಸಹ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿಲ್ಲ. ಕೊನೆಗೆ ಸಂತೋಷ್ ರಾವ್ ಬಳಿ ಸಿಕ್ಕಿದಂಥ ಬಟ್ಟೆ ಹಾಗೂ ಸಂತೋಷ್ ರಾವ್ ಮೈಮೇಲೆ ಇದ್ದಂಥ ಗಾಯಗಳನ್ನ ಪರಿಗಣಿಸಿ ಆತ ಅಪರಾಧಿ ಅಂತ ಹೇಳೋಕ್ ಆಗೋದಿಲ್ಲ ಅಂತ ಕೂಡ ಕೋರ್ಟ್ ಹೇಳತ್ತೆ. ಆಗ ಪೊಲೀಸರು ಏನ್ ಹೇಳ್ತಾರೆ, ಸಂತೋಷ್ ರಾವ್ ಮೈಮೇಲಿದ್ದಂಥ ಗಾಯ Soujanya ತಪ್ಪಿಸ್ಕೊಳ್ಬೇಕಾದ್ರೆ ಮಾಡಿದ್ದು ಅಂತ ಹೇಳ್ತಾರೆ. ಆದ್ರೆ ಕೋರ್ಟ್ ಏನ್ ಹೇಳತ್ತೆ ಗೊತ್ತಾ? ಮಲ್ಲಿಕ್ ಜೈನ್, ಉದಯ್ ಜೈನ್ ಹಾಗೂ ಧೀರಜ್ ಜೈನ್ ಸಂತೋಷ್ ರಾವ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಆ ಗಾಯ ಇದು ಆಗಿರ್ಬೋದು ಅಂತ ಕೂಡ ಹೇಳತ್ತೆ. ಅಷ್ಟೇ ಅಲ್ಲ, Santosh Rao D N A Soujanya ಬಾಡಿಯಲ್ಲಾಗ್ಲಿ ಉಗುರುಗಳಲ್ಲಾಗ್ಲಿ ಪತ್ತೆ ಆಗಿಲ್ಲ. ಸಂತೋಷ್ ರಾವ್ ಸೌಜನ್ಯಳನ್ನ ರೇಪ್ ಮಾಡಿದ್ದ ಅನ್ನೋದಕ್ಕೆ ಒಂದೇ ಒಂದು ಫಾರೆನ್ಸಿಕ್ ಸಾಕ್ಷಿಯೂ ಸಹ ಸಿಕ್ಕಿಲ್ಲ. ಇಷ್ಟೆಲ್ಲ ಹೋರಾಟಗಳೇ ನಡೆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಕೋರ್ಟ್ ಹೇಳತ್ತೆ. ಹಾಗಾದ್ರೆ who killed Soujanya? ಸೌಜನ್ಯಳನ್ನ ಕೊಂದಿದ್ ಯಾರು? ಸಿ ಐ ಟಿಗಾಗ್ಲಿ ಸಿ ಬಿ ಐಗಾಗ್ಲಿ ಉತ್ತರವನ್ನ ಕಂಡ್ಕೊಳ್ಳೋಕ್ ಆಗೇ ಇಲ್ಲ. ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ ಅಂದಮೇಲೆ ಯಾರಾದ್ರೂ ಮಾಡಿರ್ಬೇಕಲ್ವಾ? ಆ ವ್ಯಕ್ತಿ ಯಾರು? ನ್ಯಾಯಾಲಯ ಪೊಲೀಸರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿತ್ತು. ಆದ್ರೆ ಇಲ್ಲಿ ತನಕ ಆ ಪೊಲೀಸರ ವಿರುದ್ಧ ಆಕ್ಷನ್ ತಗೊಂಡೇ ಇಲ್ಲ. The police act ಸಾವಿರದ ಎಂಟುನೂರ ಅರವತ್ತೊಂದು ಹೇಳೋ ಪ್ರಕಾರ ಕರ್ತವ್ಯವನ್ನ ನಿರ್ಲಕ್ಷಿಸಿದ್ರೆ ಆ ಪೊಲೀಸ್ಗೆ ಶಿಕ್ಷೆಯನ್ನು ವಿಧಿಸಬಹುದು. ಸುಳ್ಳು ಸಾಕ್ಷಿ ನೀಡಿದ್ರೆ I P C ಅಥವಾ ಬಿ ಎನ್ ಎಸ್ ನ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿಯೂ ಸಹ ಪ್ರಕರಣವನ್ನ ದಾಖಲಿಸಬಹುದು. ಗರಿಷ್ಠ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ದಂಡವನ್ನ ವಿಧಿಸಬಹುದು. ಸಾಕ್ಷಿಯನ್ನ ತಿರುಚುವ ಅಥವಾ ಮರೆಮಾಚುವ ಪೊಲೀಸ್ ಅಧಿಕಾರಿಯ ಮೇಲೂ ಸಹ ಪ್ರಕರಣವನ್ನ ದಾಖಲಿಸಬಹುದು. ಹಾಗಾಗಿ Soujanya ಪ್ರಕರಣದ ತನಿಖೆನ ಹಳ್ಳ ಹಿಡಿಸಿದಂಥ ಪೊಲೀಸರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಆದ್ರೆ ಶಿಕ್ಷೆ ಆಗಿಲ್ಲ.
ಸರ್ಕಲ್ ಇನ್ಸ್ಪೆಕ್ಟರ್ ಭಾಸ್ಕರ್ ರಾಯ್ಗೆ ಪ್ರಮೋಷನ್ ಸಿಕ್ಕಿ ಆತ ಡಿವೈಎಸ್ಪಿ ಆಗ್ತಾನೆ. ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ರಾಯ್ಗೆ ಬೆಳ್ತಂಗಡಿಯಿಂದ ಟ್ರಾನ್ಸ್ಫರ್ ಆಗತ್ತೆ. ಬೆಂಗಳೂರಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂಥ ಯೋಗೇಶ್ ನಾಯ್ಕ್ ಕಿಡ್ನಾಪ್ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದ ಅನ್ನೋ ಕಾರಣಕ್ಕೆ ಸಸ್ಪೆಂಡ್ ಕೂಡ ಆಗಿದ್ದ. ಸೊ ಬೇಸಿಕಲಿ Soujanya ಕೇಸಲ್ಲಿ ಮಿಸ್ಟೇಕ್ಗಳನ್ನ ಮಾಡಿದಂಥ ಪೊಲೀಸರ ವಿರುದ್ಧ ಯಾವುದೇ ಆಕ್ಷನ್ ತಗೊಂಡ್ಲಿಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಈ ರೀತಿ ಹಳ್ಳ ಹಿಡ್ದಿರೋ ಕೇಸಲ್ಲಿ Soujanya ಕೇಸ್ ಮೊದಲೇನಲ್ಲ, ಇದು ಕೊನೆ ಕೇಸ್ ಕೂಡ ಆಗೋದಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಆಂಧ್ರದ ಕರೂರ್ನಲ್ಲಿ ಹದಿನೇಳು ವರ್ಷದ ಬಾಲಕಿ ಅಪ್ರಾಪ್ತೆ ಗೀತಾ ದೇಹ ಸ್ಕೂಲ್ ಹಾಸ್ಟೆಲ್ನಲ್ಲಿ ಸಿಗತ್ತೆ. ಗೀತಾ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಕೂಡ ಹೇಳಲಾಗಿತ್ತು. ಆದ್ರೆ ಆಕೆಗೆ ಲೈಂಗಿಕ ಕಿರುಕುಳ ಕೊಟ್ಟಿರುವಂತಹ ಎಲ್ಲಾ ಸಾಕ್ಷಿಗಳು ಇತ್ತು. ಕ್ರೈಮ್ ಸೀನ್ ಹಾಗೂ ಆಕೆಯ ಮೇಲೆ ಇದ್ದಂಥ ಗಾಯದ ಗುರುತುಗಳು ಸಾಕ್ಷಿಯನ್ನ ಹೇಳಿತ್ತು. ಆದ್ರೆ ಕ್ರೈಮ್ ಸೀನ್ ನಲ್ಲಿ ಮುಖ್ಯವಾದ ಸಾಕ್ಷಿಯನ್ನ ಕಲೆಕ್ಟ್ ಮಾಡ್ಲಿಲ್ಲ. ಇನ್ನೊಂದಿಷ್ಟು ಸಾಕ್ಷಿಗಳನ್ನ ನೆಗ್ಲೆಕ್ಟ್ ಮಾಡ್ಬಿಟ್ರು ಪೊಲೀಸರು. ಫಾರೆನ್ಸಿಕ್ ಸ್ಯಾಂಪಲ್ಸ್ ಗಳನ್ನ ಸರಿಯಾಗಿ ಹ್ಯಾಂಡಲ್ ಮಾಡಿರ್ಲಿಲ್ಲ. ಸಿಸಿಟಿವಿ ಫೂಟೇಜ್ ಮಿಸ್ ಆಗಿತ್ತು. ಕೊನೆಗೆ ಆ ಕೇಸ್ ಸಿಬಿಐಗೆ ಹ್ಯಾಂಡ್ ಓವರ್ ಆಗುತ್ತೆ. ಇತ್ತೀಚೆಗೆ ಸಿಬಿಐ ಕೋರ್ಟ್ ಹೇಳುತ್ತೆ, ಈ ಪ್ರಕರಣದಲ್ಲಿ ತನಿಖೆ ಮಾಡೋಕೆ ಯಾವುದೇ ರಿಸೋರ್ಸ್ಗಳು ಇಲ್ಲ, ಈ ಪ್ರಕರಣದಲ್ಲಿ ಪೊಲೀಸರು ಉದ್ದೇಶಪೂರ್ವಕವಾಗಿ ಸಾಕ್ಷಿ ನಾಶ ಮಾಡಿದ್ದಾರೆ ಅಂತ. ಇನ್ನು ಆಯಿಷಾ ಅನ್ನೋ ಹುಡುಗಿ ಕೇಸ್, ಎರಡ್ ಸಾವಿರದ ಏಳರಲ್ಲಿ ಹತ್ತೊಂಬತ್ತು ವರ್ಷದ ಆಯಿಷಾ ಮೀರಾ ಅನ್ನೋ ಯುವತಿ ವಿಜಯವಾಡದ ಹಾಸ್ಟೆಲ್ನಲ್ಲಿ ಶವವಾಗಿ ಪತ್ತೆ ಆಗ್ತಾಳೆ. ಈಕೆಯನ್ನು ಸಹ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿತ್ತು. ಇಲ್ಲೂ ಸಹ ಕ್ರೈಮ್ ಸೀನ್ ಅನ್ನ ರಕ್ಷಣೆ ಮಾಡಿರ್ಲಿಲ್ಲ, ಸಾಕ್ಷಿ ನಾಶ ಆಗಿತ್ತು. ಅಷ್ಟೇ ಅಲ್ಲ, ಮೊದಲ ನಲವತ್ತೆಂಟು ಗಂಟೆ ಈ ಪ್ರಕರಣ ಸತ್ತಂತಿತ್ತು. ಸಚಿವ ಮತ್ತು ಕಾಂಗ್ರೆಸ್ ನಾಯಕ ಸಿ ಮಾಧವ್ ಮತ್ತು ಅವರ ಮೊಮ್ಮಗ ಕೊರುಸೇಸ್ ವಿರುದ್ಧ ಈ ಪ್ರಕರಣ ಬೆರಳು ಮಾಡಿ ತೋರಿಸ್ತಾ ಇತ್ತು. ಆದ್ರೆ ಪೊಲೀಸರು ಸತ್ಯಂ ಬಾಬು ಮೇಲೆ ಕೇಸನ್ನ ತಿರುಗಿಸ್ತಾರೆ. ಆದ್ರೆ ಈ ಸತ್ಯಂ ಬಾಬು ಫೋನ್ ಕದ್ದಿದ್ದ ಅನ್ನೋ ಕಾರಣಕ್ಕೆ ಆಲ್ರೆಡಿ ಬಂಧನದಲ್ಲಿದ್ದ. ಇನ್ನು ಈ ಸತ್ಯಂ ಬಾಬುಗೆ ನರದ ಅಸ್ವಸ್ಥತೆ ಕೂಡ ಇತ್ತು. ಈ ಅಸ್ವಸ್ಥತೆಯಿಂದ ಬಳಲ್ತಾ ಇರುವಂತಹ ಒಬ್ಬ ವ್ಯಕ್ತಿ ಯಾರಿಗೂ ಗೊತ್ತಾಗದೆ ಇರೋ ಹಾಗೆ ಹಾಸ್ಟೆಲ್ ಗೋಡೆ ಹತ್ತಿ ಮೇಲಿನ ಮಹಡಿಗೆ ಹೋಗಿ ಅತ್ಯಾಚಾರ ಮಾಡೋಕ್ ಸಾಧ್ಯ ಇದೆಯಾ? ವಿಚಾರಣಾ ನ್ಯಾಯಾಲಯ ಈತ ದೋಷಿ ಅಂತ ಹೇಳುತ್ತೆ. ಕೊನೆಗೆ ಸುಪ್ರೀಂ ಕೋರ್ಟ್ ಸತ್ಯಂ ಬಾಬು ನಿರ್ದೋಷಿ ಅಂತ ಹೇಳಿ ಸತ್ಯಂ ಬಾಬು ನಿರಪರಾಧಿ ಅಂತ ಕೂಡ ಪ್ರೂವ್ ಆಗತ್ತೆ. ಹಾಗಾದ್ರೆ ಅಪರಾಧಿಗಳು ಎಲ್ಲಿ? ಅಪರಾಧಿಗಳು ಕಣ್ಮರೆ ಆಗ್ಬಿಟ್ರು. ಇನ್ನು ಕೇರಳದ ವಯಾರ್ನಲ್ಲಿ ನಡೆದಂಥ ಮಕ್ಕಳ ಮೇಲಿನ ದೌರ್ಜನ್ಯವನ್ನ ಪೊಲೀಸರು ಹ್ಯಾಂಡಲ್ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ರು ಅನ್ನೋದನ್ನ ಎತ್ತು ತೋರಿಸಿತ್ತು. ಐವತ್ತೆರಡು ದಿನಗಳ ಒಳಗೆ ಇಬ್ಬರು ಅಪ್ರಾಪ್ತ ಅಕ್ಕ ತಂಗಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿತ್ತು. ಪ್ರಾಸಿಕ್ಯೂಷನ್ ಪ್ರಕರಣವನ್ನ ಸಾಬೀತುಪಡಿಸೋಕೆ ವಿಫಲ ಆಗತ್ತೆ. ಕೊನೆಗೆ ಎಲ್ಲಾ ಆರೋಪಿಗಳನ್ನ ಖುಲಾಸೆ ಮಾಡ್ಲಾಗತ್ತೆ. ಆದ್ರೆ ಆ ಪೊಲೀಸರ ವಿರುದ್ಧ ಯಾವುದೇ ಆಕ್ಷನ್ ತಗೊಂಡ್ಲಿಲ್ಲ. ಕೇರಳದ ಹೈಕೋರ್ಟ್ ಪೊಲೀಸರು ಸಾಕ್ಷಿಯನ್ನ ಸರಿಯಾಗಿ ನೋಡಿಲ್ಲ, ಫೊರೆನ್ಸಿಕ್ ಅನ್ನ ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ ಅಂತ ಕೂಡ ಹೇಳಿದೆ. ಈ ಎಲ್ಲಾ ಕೇಸ್ಗಳಲ್ಲೂ ವಿಕ್ಟಿಮ್ ಅಂದ್ರೆ ಸಂತ್ರಸ್ತೆಯರು ಹಿಂದುಳಿದ ಸಮುದಾಯದಿಂದ ಬಂದವರು, ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಹೋರಾಟ ಮಾಡೋಕೆ ಸೋತವರು. ಯಾವುದೇ ಒಂದು ಘಟನೆ ನಡೆದ್ರೂ ಸಹ ಅದನ್ನ ಮೊದಲು ಲೋಕಲ್ ಪೊಲೀಸ್ ಸ್ಟೇಷನ್ ಯಾವ ರೀತಿ ಹ್ಯಾಂಡಲ್ ಮಾಡತ್ತೆ ಅನ್ನೋದು ಮುಖ್ಯ ಆಗತ್ತೆ. ಸರ್ಕಲ್ ಇನ್ಸ್ಪೆಕ್ಟರ್ ಅಥವಾ ಸಬ್ ಇನ್ಸ್ಪೆಕ್ಟರ್ ಈ ಪ್ರಕರಣವನ್ನ ಎಷ್ಟು ಗಂಭೀರವಾಗಿ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ತನಿಖೆ ಡಿಪೆಂಡ್ ಆಗಿರುತ್ತೆ. ಪೊಲೀಸರಿಗೆ ಸರಿಯಾದ ಟ್ರೈನಿಂಗ್ನ ಅವಶ್ಯಕತೆ ಕೂಡ ಇದೆ. ಆದ್ರೆ ಕೇವಲ ಟ್ರೈನಿಂಗ್ನಿಂದ ಎಲ್ಲಾ ಸಮಸ್ಯೆಗಳು ಬಗೆಹರಿಯೋದಿಲ್ಲ ಅಲ್ವಾ?
ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಕಾನೂನು ಆಯೋಗ ಕೊಟ್ಟಿರುವಂತಹ ಪರಿಹಾರಗಳ ಪ್ರಕಾರ ಪೊಲೀಸರ ದುಷ್ಕೃತ್ಯಗಳ ವಿರುದ್ಧ ನಾವು ಸಹ ಹೋರಾಟ ಮಾಡಬಹುದು. ಪೊಲೀಸರು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಾ ಇಲ್ಲ ಅಂದಾಗ ಪೊಲೀಸರ ವಿರುದ್ಧವೇ ನಾವು ಲೀಗಲ್ ಆಗಿ ಕಂಪ್ಲೇಂಟ್ ಮಾಡಬಹುದು. ಪೊಲೀಸ್ ದೂರು ಪ್ರಾಧಿಕಾರವನ್ನ ಸಂಪರ್ಕಿಸಬಹುದು ಅಥವಾ ನ್ಯಾಷನಲ್ Human Rights ಕಮಿಷನ್ಗೆ ಕಂಪ್ಲೇಂಟ್ ಕೂಡ ಮಾಡಬಹುದು. ಯಾಕಂದ್ರೆ ಪೊಲೀಸರು ತಪ್ಪಾದ ರೀತಿಯಲ್ಲಿ ಅಥವಾ ಸಾಕ್ಷಿ ನಾಶ ಮಾಡೋದು, ನೆಗ್ಲಿಜೆನ್ಸಿ ತೋರಿಸೋದು ಸಣ್ಣ ಸಮಸ್ಯೆ ಅಲ್ವೇ ಅಲ್ಲ. ಇದು ಅತಿ ದೊಡ್ಡ ಅನ್ಯಾಯಕ್ಕೆ ಕಾರಣ ಆಗುತ್ತೆ. ಸಂತ್ರಸ್ತರಿಗೆ ನ್ಯಾಯ ಅನ್ನೋದು ಮರೀಚಿಕೆ ಆಗ್ಬಿಡತ್ತೆ. ನಿರಪರಾಧಿಗೆ ಅಪರಾಧಿ ಪಟ್ಟ ಸಿಗತ್ತೆ. ಇದು ಕೇವಲ ಒಬ್ಬ ವ್ಯಕ್ತಿ ಮೇಲೆ ಅಲ್ಲ, ಇಡೀ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತೆ. ಎಷ್ಟೋ ಜನರ ಜೀವನವೇ ಸರ್ವನಾಶ ಆಗಿಬಿಡತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
EEDINA dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.